ಹಾಡಿ ಹೊಗಳಿ ಹೋಗಿದ್ದಾರೆ. ಇಷ್ಟು ಸಾಲದೆಂಬಂತೆ ಇನ್ನೇನಾದ್ರೂ ಅತ್ಯಾಚಾರ, ಅನಾಚಾರ, ಅಪಹರಣದಂತ ಪ್ರಕರಣ ಏನಾದ್ರೂ ಇದ್ರೆ ಹೇಳ್ಬಿಡು. ಅದನ್ನ ನಿನ್ನ ಬಾಯಿಂದಲೇ ಕೇಳಿ ಸಂತೋಷ ಪಡ್ತೀನಿ ಈ ನಿನ್ನಣ್ಣ.
ಅಣ್ಣ, ಏನ್ ಹೇಳ್ತಾ ಇದೀಯ ನೀನು? ಅಲ್ಲ, ಈ ಊರಿನಲ್ಲಿ ನನಗೆ ಆಗದಿರೋ ಯಾರೋ ನನ್ನ ಹಿತಶತ್ರುಗಳು ನನ್ನ ವಿರುದ್ಧ ನಿನ್ನೊಡನೆ ಚಾಡಿ ಹೇಳಿದ ಮಾತ್ರಕ್ಕೆ ಆ ಭಿಕಾರಿಗಳ ಮಾತನ್ನು ನಂಬಿ ನಿನ್ನ ಈ ಒಡ ಹುಟ್ಟಿದ ತಮ್ಮನನ್ನು ದೂರ ನೋಡ್ತಾ ಇದೆಯಣ್ಣ? ನೋಡೋಣ, ಇದು ಹೀಗೆ ಮುಂದುವರೆದ್ರೆ ನಾನು ಸುಮ್ಮನೆ ಇರಲ್ಲ.
ಮುಂದುವರೆದ್ರೆ ಏನೋ ಮಾಡ್ತೀಯ? ಏನ್ ಮಾಡಲು ಸಾಧ್ಯ ನಿನ್ನಿಂದ? ನೋಡು, ಬೆಂಕಿ ಇಲ್ಲದೆ ಯಾವತ್ತೂ ಹೊಗೆ ಆಡೋದಿಲ್ಲ. ಇದ್ದದ್ದನ್ನ ಇದ್ದ ಹಾಗೆ ಹೇಳಿದ್ರೆ ಎದೆಗೆ ಬಂದು ಒದ್ದ ಎಂಬಂತೆ ಮಾತಿಗೆ ಮಾತನ್ನ ಹಬ್ಬಿಸಿ ನನ್ನನ್ನ ರೊಚ್ಚಿಗೆ ಬಿಸಬೇಡ. ಮಾಡಿದ ತಪ್ಪನ್ನ ಒಪ್ಕೊಂಡು ಒಳ್ಳೆ ಮನುಷ್ಯನಾಗಿ ಉಗುಳೋ ನಾಲ್ಕು ಜನರ ಬಾಯಲ್ಲಿ ಹೊಗಳೋ ರೀತಿ ಪ್ರಯತ್ನ ಪಡು. ಆವಾಗ ಆವಾಗ ನಾನು ನಿನ್ನನ್ನ ನನ್ನ ತಮ್ಮ ಅಂತ ಬೆನ್ನು ತಟ್ಟಿ ಶಬಾಷ್ಗಿರಿ ಕೊಡ್ತೀನಿ.
ಏನಣ್ಣ, ನಾನು ಈ ಊರಿನಲ್ಲಿ ಜನ ಮೆಚ್ಚುವಂತ ಕೆಲಸ ಮಾಡಿದ್ರೆ ನೀನು ನನ್ನ ಬೆನ್ನು ತಟ್ಟಿ ಶಬಾಷ್ಗಿರಿ ಕೊಡ್ತೀಯಾ? ಹಾಗಾದ್ರೆ ಹೇಳಣ್ಣ, ಹೇಳು, ನಾನು ಯಾವ ಕೆಲಸ ಮಾಡ್ಲಿ ಅಂತ ಹೇಳಣ್ಣ, ಹೇಳು.
ನೋಡ್ ಸರ್ಫರಾಜ್, ಮನಸ್ಸಿದ್ದರೆ ಮಾರ್ಗವಿದೆ ಎಂಬಂತೆ ನಾವು ಯಾವುದೇ ಒಳ್ಳೆ ಕೆಲಸವನ್ನು ಮಾಡಬೇಕಾದ್ರೆ ಅದು ಅವರು ಇವರು ಹೇಳಿ ಕೇಳಿ ಮಾಡುವಂಥದ್ದಲ್ಲಪ್ಪ. ಅದು ನಮ್ಮ ಸ್ವಂತ ಬುದ್ಧಿಯಿಂದ, ನಮ್ಮ ಮನಸ್ಸಿನಿಂದ ಮಾತ್ರ ಬಂದಾಗ ಮಾತ್ರ ಅದಕ್ಕೆ ಒಂದು ಆ ಕೆಲಸಕ್ಕೆ ಬೆಲೆ ಇರ್ತದೆ. ಆದರೆ ಇಲ್ಲಿವರೆಗೆ ನೀನು ಅಂತಹ ಘನ ಕಾರ್ಯವನ್ನ ಮಾಡಿದ ಅನುಭವ ಇಲ್ಲದೆ ಇರುವಾಗ ಅಣ್ಣನಾಗಿ ನಾನು ನಿಂತು ನಿನಗೆ ಆ ಮಾತನ್ನ ಹೇಳಬೇಕಾದದ್ದು ನನ್ನ ಕರ್ತವ್ಯ ಕಣೋ, ಕರ್ತವ್ಯ.
ಹಾಗಾದ್ರೆ ಹೇಳಣ್ಣ, ನಾನು ಅದ್ಯಾವ ಕೆಲಸ ಮಾಡ್ಲಿ ಅಂತ ಹೇಳು. ಯಾವುದಾದರೂ ದೇವಸ್ಥಾನದಲ್ಲಿ ಅಲ್ಲಿ ಜಾತ್ರೆ ನಡೆಯುವಾಗ ಸಾಮೂಹಿಕವಾಗಿ ಅನ್ನ ಸಂತರ್ಪಣೆ ಮಾಡಿಸಲು, ಇಲ್ಲ ಈ ಊರಿನ ಜನರೆಲ್ಲ ಖುಷಿ ಪಡುವಂತೆ ನಮ್ಮದಿಯಾದ ಜಮೀನಿನಲ್ಲಿ ಒಂದು ಅನಾಥಾಶ್ರಮ ಕಟ್ಟಿಸಲು, ಇಲ್ಲ ಈ ಸರ್ಪರಾಜನ ತನ್ನ ಸ್ವಂತ ಖರ್ಚಿನಲ್ಲಿ ಒಂದು ಬಡ ಹೆಣ್ಣಿನ ಮದುವೆ ಒಂದು ಶ್ರೀಮಂತ ಗಂಡಿನಿಂದ ಮಾಡಿಸಲು, ಹೇಳಣ್ಣ, ಹೇಳು.
ಅಯ್ಯೋ ಹುಚ್ಚಪ್ಪ, ನೋಡು, ನೀನ್ ಮಾಡೋ ಒಳ್ಳೆ ಕೆಲಸದಿಂದ ನಾಲ್ಕು ಜನರಿಗೆ ಒಳ್ಳೇದಾಗ್ತದೆ ಅಂದ್ರೆ ಅದೇ ನೀನ್ ಹೇಳಿದ್ಯಲ್ಲ ಮೊದಲನೆಯದಾಗಿ ಸಾಮೂಹಿಕ ಅನ್ನ ಸಂತರ್ಪಣೆ ಅಂತ, ಅದನ್ನ ಸಾಮಾನ್ಯವಾಗಿ ಎಲ್ಲರೂ ಮಾಡ್ತಾರಪ್ಪ, ಎಲ್ಲರೂ ಮಾಡ್ತಾರೆ.
ಹಾಗಾದ್ರೆ ಅನಾಥಾಶ್ರಮ ಕಟ್ಟಿಸ್ಲಾ?
ಅನಾಥಾಶ್ರಮ ಅದು ನಿನ್ನಿಂದ ಸಾಧ್ಯವಾಗದೇ ಇರುವ ಮಾತಪ್ಪ, ಸಾಧ್ಯವಾಗದೇ ಇರುವ ಮಾತು.
ಅನ್ನ ಸಂತರ್ಪಣೆಯೂ ಬೇಡ, ಅನಾಥಾಶ್ರಮವೂ ಬೇಡ. ಹಾಗಾದ್ರೆ ಯಾವ ಗಣಂದಾರಿ ಕೆಲಸ ಮಾಡ್ಲಿ ಹೇಳಣ್ಣ, ಹೇಳು.
ಹೇಳ್ತೀನಪ್ಪ ಸರ್ಫರಾಜ್, ಹೇಳ್ತೀನಿ. ನೀನು ಮೂರನೇದಾಗಿ ಹೇಳಿದೆಯಲ್ಲ, ಒಂದು ಬಡ ಕುಟುಂಬದೊಂದಿಗೆ ಮದುವೆಯನ್ನ ಶ್ರೀಮಂತ ಕುಟುಂಬದೊಂದಿಗೆ ಮಾಡ್ತೇನೆ ಅಂತ, ಅದೊಂದು ಮಾತ್ರ ನಿನ್ನಿಂದ ಮಾಡಲು ಸಾಧ್ಯ. ಈ ಒಂದು ಒಳ್ಳೆಯ ಕಾರ್ಯವನ್ನ ನೀನು ಇಲ್ಲಿಂದಲೇ ಪ್ರಾರಂಭಿಸಪ್ಪ, ಪ್ರಾರಂಭಿಸು.
ಎಸ್, ಹಾಗೆ ಮಾಡ್ತೀನಣ್ಣ. ಆದ್ರೆ ನಾನು ಪ್ರಾರಂಭಿಕವಾಗಿ ಮಾಡಲು ಹೊರಟಿರುವ ಈ ಕೆಲಸಕ್ಕೆ ನೀನು ನನಗೆ ಸಂಪೂರ್ಣವಾಗಿ ಬೆಂಬಲ ಕೊಡ್ತೇನೆ ಅಂತ ಮಾತು ಕೊಡಬೇಕಷ್ಟೇ. ಮಾತು ಕೊಡ್ತೀಯ ಅಣ್ಣ?
ಓ ಎಸ್, ಅದಕ್ಕೇನಂತೆಪ್ಪ, ನೀನ್ ಮಾಡ್ತಾ ಇರುವ ಒಳ್ಳೆಯ ಕೆಲಸಕ್ಕೆ ಖಂಡಿತವಾಗಿಯೂ ನಾನು ನಿನಗೆ ಒಪ್ಪಿಗೆಯನ್ನು ಕೊಡ್ತೀನಿ. ನೋಡು, ಹಾಸ್ಟೆಲ್ನಲ್ಲಿ ಓದ್ತಾ ಇರೋ ನನ್ನ ಒಬ್ಬನೇ ಒಬ್ಬನ ಮಗನ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಪ್ಪ, ಈ ಮಾತು ಸತ್ಯ ಕಣೋ, ಸತ್ಯ.
<laughs> ಬರ ಸಿಡಿಲಿನ ಆರ್ಭಟಕ್ಕೆ ಮೋಡವು ಮಳೆಯಾಗಿ ಸುರಿದಂತೆ, ಉರಿ ಬೆಂಕಿಯ ಶಾಖಕ್ಕೆ ಮೇಣವು ನಯವಾಗಿ ಕರಗಿದಂತೆ, ಅದೇ ರೀತಿ ಜಿಲೆಟಿನ್ನಂತಹ ಸ್ಫೋಟಕ ವಸ್ತುಗಳನ್ನು ಬಳಸಿ ದೈತ್ಯಾಕಾರದ ಬಂಡೆಕಲ್ಲನ್ನು ಪುಡಿ ಪುಡಿ ಕೈದಂತೆ ಈ ಸರ್ಪರಾಜಿಟ್ಟ ಬಾಂಬಿಗೆ ಕ್ಷಣಾರ್ಧದಲ್ಲಿ ನನ್ನಣ್ಣ ಡಮಾ. ಇಂದಿನಿಂದ ಜನ ಅವನ ಮೇಲಿಟ್ಟ ನಂಬಿಕೆಯು ಪೀಸ್ ಪೀಸ್. ಈ ಜಗತ್ತಿನಲ್ಲಿ ಹುಟ್ಟಿದ ಮನುಷ್ಯ ತನ್ನ ಕೆಲಸವಾಗಬೇಕಾದ್ರೆ ಕಾರ್ಯವಾಸಿ ಕತ್ತೆ ಕಾಲನಾದರೂ ಹಿಡಿಯಬೇಕೆನ್ನುತ್ತಾರೆ. ಅದೇ ರೀತಿ ನಾನು ಕೂಡ ಇದೇ ಗಾದೆ ಮಾತಿನಂತೆ ಪ್ರಶಾಂತ್ ಹಾಗೂ ಅವನ ಸಹೋದರಿ ರಕ್ಷಿತಾಳ ಮದುವೆ ನಾನು ನಿಶ್ಚಯಿಸಿದ ಸಂಬಂಧದೊಡನೆ ಮಾಡಿಕೊಡುವೆನೆಂದು ಮಾತು ಪಡೆದುಕೊಂಡದ್ದಾಯ್ತು. ಇನ್ನು ಮುಂದಿನ ವಿಷಯ ಅಣ್ಣ ನಿನಗೆ ಬಿಟ್ಟಿದ್ದೇನೆ. ನೋಡು, ನೀನು ಈ ಕ್ಷಣದಲ್ಲಿ ನನಗೆ ಕೊಟ್ಟ ಮಾತಿನಂತೆ ನಡೆದುಕೊಳ್ಳುವುದಷ್ಟೇ ಅಲ್ಲದೆ ಹಾಸ್ಟೆಲ್ನಲ್ಲಿ ಮುದ್ದಾಗಿ ಓದಿಕೊಂಡಿರುವ ನಿನ್ನ ಮಗ ಸುಖವಾಗಿರುತ್ತಾನೆ. ನೋ ಎಂದರೆ ಮುಂದೆ ನಿನಗೆ ಎದುರಾಗುವ ಸಮಸ್ಯೆಗಳ ಬಗ್ಗೆ ಈಗ ಹೇಳೋದಿಲ್ಲ, ಮುಂದೆ ಮುಂದೆ ಅರ್ಥ ಮಾಡಿಸುತ್ತೇನೆ. ಬರುತ್ತೇನೆ ಅಣ್ಣ, ಬರುತ್ತೇನೆ. ಬಾಯ್.